Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ರವೆ ವಡೆ ಮಾಡೋದು ಹೇಗಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೀರು, ಒಂದು ಬಟ್ಲೆ ರವೆಗೆ 2 ಬಟ್ಲು ನೀರು, 2 ಬಟ್ಲು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಕಾಯಬೇಕು. ಇವಾಗ ಸಣ್ಣ ಉರಿಯಲ್ಲಿಟ್ಟು ರವೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿ ಆಗೋವರೆಗೂ ತಿರುಗ್ತಾ ಇರಿ. ರವೆ ಪೂರ್ತಿ ಗಟ್ಟಿ ಆದ ನಂತರ ವಡೆ ಆಕಾರಕ್ಕೆ ಬಂದ ನಂತರ 10 ನಿಮಿಷ ಪ್ಲೇಟ್ ಮುಚ್ಚಿ ಅದು ಚೆನ್ನಾಗಿ ಗಟ್ಟಿ ಆಗುತ್ತೆ. ನಂತರ ಅದು ಸ್ವಲ್ಪ ಕೈ ಆಡಿಸ್ತಾ ಇರಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ, ಬಿಸಿ ನೀರು ಕಾಯಿಸುವಾಗಲೂ ಹಾಕ್ಬೋದು ಅಥವಾ ಆಮೇಲಾದರೂ ಹಾಕ್ಕೊಳ್ಬೋದು. ಇವಾಗ ಗಟ್ಟಿ ಅದಕ್ಕೆ ಬಂದಿದೆ. ಇವಾಗ ಗಟ್ಟಿ ಅದಕ್ಕೆ ಬಂದಿದೆ. ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಒಂಚೂರು ಕರಿಬೇವು, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಅಲ್ಲ ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ಮೊಸರು ಇಷ್ಟು ಹಾಕಿ ಗಟ್ಟಿ ಅದಕ್ಕೆ ಕಲಿಸ್ಕೊಳ್ಬೇಕು. ಬೇಕಿದ್ದರೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೋಬೋದು. ನಂತರ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಇವಾಗ ವಡೆ ತಟ್ತಾಯಿದ್ದೀನಿ. ಚಿಕ್ಕದು ಬೇಕಂದರೆ ಮಾಡ್ಕೋಬೋದು, ದೊಡ್ಡದು ಆದರೂ ಮಾಡ್ಕೋಬೋದು. ನಾನು ಒಂದು ಅಳತೆ ಹಿಡಿದು ಚಿಕ್ಕದೇ ಮಾಡ್ತಾಯಿದ್ದೀನಿ. ಹಾಕಿದ ನಂತರ ತಿರುಗಿಸ್ಬೇಡಿ, ಒಡೆಯೋ ಚಾನ್ಸಸ್ ಇರುತ್ತೆ. ನಂತರ ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.